Rahul Gandhi ಚುನಾವಣಾ ಆಯೋಗದ ಲೋಪವನ್ನ ಎತ್ತಿ ತೋರಿಸಿದ್ರೆ BJP ಯಾಕೆ ಮುಗಿಬೀಳ್ತಾ ಇದೆ? ಹರಿಯಾಣದಲ್ಲಿ ಸರಾಸರಿ 8ಕ್ಕೆ ಒಬ್ಬ ನಕಲಿ ಮತದಾರ ಇದ್ದಾರೆ. 2 ಕೋಟಿ ಮತದಾರರಲ್ಲಿ 25 ಲಕ್ಷ ನಕಲಿ ಮತಗಳು. ಪಪ್ಪು, ಬಾಲಬುದ್ಧಿ ಎಲ್ಲ ಎಲ್ಲೋಯ್ತು? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಲೋಕಸಭಾ ವಿಪಕ್ಷ ನಾಯಕ Rahul Gandhi ಕುತೂಹಲ ಕೆರಳಿಸಿ ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಹೇಳಿ ಮತಗಳ್ಳತನದ ಬಗ್ಗೆ ಹೈಡ್ರೋಜನ್ ಬಾಂಬ್ ಸಿಡಿಸೋದಾಗಿ ಘೋಷಣೆ ಮಾಡ್ತಾರೆ. ಆ ಬಾಂಬ್ ಸಿಡಿದಂತೆ ಈಗ ಕಾಣಿಸ್ತಾ ಇದೆ. ಬಿಹಾರದ ಮೊದಲ ಹಂತದ ಮತದಾನಕ್ಕೊಂದು ದಿನ ಮುಂಚೆ ನವೆಂಬರ್ 5ಕ್ಕೆ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ Rahul Gandhi ಹರಿಯಾಣದ ಚುನಾವಣೆಯಲ್ಲಿ ನಡೆದಿರುವಂತಹ ಚುನಾವಣಾ ಅಕ್ರಮವನ್ನು ಬಹಿರಂಗಪಡಿಸಿ BJP ಮತ್ತು ಚುನಾವಣಾ ಆಯೋಗವನ್ನ ಬೊಟ್ಟು ಮಾಡಿ ತೋರಿಸಿದ್ರು. ಈ ಆರೋಪಗಳು ಕೇವಲ ರಾಜಕೀಯ ಆಕ್ರಮಣವಾಗಿರಲಿಲ್ಲ, ಅವು ದೇಶದ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳನ್ನು ಝಳಪಿಸುವ ದಾಖಲೆಗಳಾಗಿದ್ವು. ಆದರೆ ಈ ಗಂಭೀರ ಆರೋಪಗಳಿಗೆ ಬದಲಾಗಿ BJP ತನ್ನ IT cell ಮೂಲಕ Rahul Gandhi ವಿರುದ್ಧ ವೈಯಕ್ತಿಕ ದಾಳಿ ನಡೆಸ್ತಾ ಇದೆ. ಯಾಕಂದ್ರೆ Rahul Gandhi ಹೇಳ್ತಾ ಇರುವಂತಹ ಸತ್ಯ BJP ಯನ್ನ ಭಯಪಡಿಸ್ತಾ ಇದೆ. ಅದಕ್ಕೆ ಹರಿಯಾಣದಲ್ಲಿ ಮತಗಳ್ಳತನದ ದಾಖಲೆಗಳು ಮತ್ತು ಅಂಕಿ ಅಂಶಗಳು ಮಾತಾಡ್ತಾ ಇದೆ. ಹರಿಯಾಣದ 2024ರ ಅಸೆಂಬ್ಲಿ ಚುನಾವಣೆಯಲ್ಲಿ BJP ಅದ್ಭುತ ಗೆಲುವನ್ನು ಸಾಧಿಸುತ್ತೆ. ಆದರೆ Rahul Gandhi ಅವರ H files ಅಂತ ಕರೆದಿರುವಂತಹ ದಾಖಲೆಗಳು ಈ ಗೆಲುವಿನ ಹಿನ್ನೆಲೆಗೆ ಕಪ್ಪು ಗ್ರಹಣ ಹಿಡಿಯುವಂತೆ ಮಾಡಿದೆ. Rahul Gandhi ಪ್ರಕಾರ ಹರಿಯಾಣದಲ್ಲಿ ಸರಾಸರಿ 8 ಜನರಿಗೆ ಒಬ್ಬ ನಕಲಿ ಮತದಾರ ಇದ್ದಾರೆ. ಒಟ್ಟು 25 ಲಕ್ಷಕ್ಕೂ ಹೆಚ್ಚು ನಕಲಿ ಮತಗಳು ಸೇರಲ್ಪಟ್ಟಿದೆ. ಇದರಿಂದಾನೇ BJP ಗೆಲುವನ್ನು ಸಾಧಿಸಿದೆ. ಇದು Rahul Gandhi ಅವರ ಆರೋಪ. ಸೊ ಹರಿಯಾಣದ ಒಟ್ಟು 2 ಕೋಟಿ ಮತದಾರರಲ್ಲಿ 25 ಲಕ್ಷ ಮತಗಳು ನಕಲಿಯಾಗಿದೆ. ಅಂದ್ರೆ ಪ್ರತಿ 8 ಮತದಾರರಲ್ಲಿ ಒಬ್ಬರು ನಕಲಿ. ಇದು ಶೇಕಡಾವಾರು ನೋಡೋದಾದ್ರೆ 12.5% ಅಂತ Rahul Gandhi ತಿಳಿಸ್ತಾರೆ. ಹಾಗೇನೆ ಮುಂದುವರೆದು ಬಹುತೇಕ ಚುನಾವಣೋತ್ತರ ಸಮೀಕ್ಷೆಗಳು ರಾಜ್ಯದಲ್ಲಿ Congress ಗೆ ಗೆಲುವು ನಿಶ್ಚಿತ ಅಂತ ಭವಿಷ್ಯ ನುಡಿದಿದ್ರೂ ಸಹ ಫಲಿತಾಂಶ BJP ಪರವಾಗಿ ಬಂದಿದ್ದನ್ನ ಇವರು ಉಲ್ಲೇಖ ಮಾಡ್ತಾರೆ. ಅಸ್ತಿತ್ವದಲ್ಲಿಯೇ ಇಲ್ಲದಂಥ 93,174 ಮತದಾರರ ವಿಳಾಸಗಳು ಪಟ್ಟಿಯಲ್ಲಿದೆ. ಮನೆ ಇಲ್ಲದವರ ಮನಸಂಖ್ಯೆ ಶೂನ್ಯ ಆಗಿದೆ. ಆದರೆ ಇಲ್ಲಿ ಮನೆ ಇಲ್ಲದವರು ಅಂತ ಉಲ್ಲೇಖಿಸಿ ನಕಲಿ ವಿಳಾಸಗಳನ್ನು ಸೇರಿಸಲಾಗಿದೆ ಅಂತ Rahul Gandhi ಹೇಳ್ತಾರೆ. ಸೊ ಪರಿಶೀಲನೆ ಇಲ್ಲದೇನೆ 19,26,000 ಮತದಾರರನ್ನ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ. ಒಬ್ಬ ಮತದಾರ 2 ಬೂತ್ಗಳಲ್ಲಿ 223 ಬಾರಿ ಕಾಣಿಸ್ಕೊಂಡಿದ್ದಾರೆ. ಫಾರ್ಮ್ 6 ಮತ್ತು ಫಾರ್ಮ್ 7ನ ದುರುಪಯೋಗ ಆಗಿದೆ. ಇತರ ರಾಜ್ಯಗಳಿಂದ ನಕಲಿ ಲಾಗಿನ್ಗಳ ಮೂಲಕ Congress ಮತಗಳನ್ನು ಅಳಿಸಲಾಗಿದೆ. ಪ್ರತ್ಯೇಕವಾಗಿ ಲೆಕ್ಕ ಇಲ್ಲ, ಆದರೂ ಈ ಸಂಖ್ಯೆ 25 ಲಕ್ಷದ ಒಳಗಿದೆ ಅಂತ ವಿವರ ಕೊಡ್ತಾರೆ. ಅಷ್ಟೇ ಅಲ್ಲ, ಬ್ರೆಜಿಲ್ನ ಮಾಡೆಲ್ ಒಬ್ಬರ ಫೋಟೋ ಬಳಸಿಕೊಂಡು ಸೀಮಾ, ಸ್ವೀಟಿ, ಸರಸ್ವತಿ, ರಶ್ಮಿ, ವಿಮಲಾ ಮುಂತಾದ ಹೆಸರುಗಳಲ್ಲಿ ಹರಿಯಾಣದ ಮತದಾರರ ಪಟ್ಟಿಯಲ್ಲಿ ಹಲವು ಬಾರಿ ಬ್ರೆಜಿಲ್ನ ಸುಂದರಿ ಕಾಣಿಸ್ಕೊಂಡಿದ್ದಾರೆ.
ಇವರು ಹರಿಯಾಣದ 10 ವಿಭಿನ್ನ ಬೂತ್ಗಳಲ್ಲಿ 22 ಬಾರಿ ಮತ ಚಲಾಯಿಸಿದ್ದಾರೆ ಅಂತ Rahul Gandhi ಹೇಳಿದ್ದಾರೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಅಂಚೆ ಮತಗಳು ಅಂದ್ರೆ ಸರ್ಕಾರಿ ನೌಕರರಿಂದ ಭಾರೀ ಪ್ರಮಾಣದಲ್ಲಿ BJP ಗೆ ವೋಟ್ ಬಿದ್ದಿದೆ. ಇದು ಮತ್ತು ಬೂತ್ ಮತಗಳ ನಡುವೆ ದೊಡ್ಡ ವ್ಯತ್ಯಾಸ ಕಂಡುಬರುತ್ತೆ ಅಂತ ಹೇಳ್ತಾರೆ. ಸೊ ಚುನಾವಣಾ ಆಯೋಗ CCTV ದೃಶ್ಯಗಳನ್ನ ನಾಶ ಮಾಡಿದೆ, ಡಿಜಿಟಲ್ ಮತದಾರರ ಪಟ್ಟಿಗಳನ್ನ ಬಿಡುಗಡೆ ಮಾಡಿಲ್ಲ. ಪ್ರಧಾನಿ Narendra Modi ಮತ್ತು ಗೃಹ ಸಚಿವ ಅಮಿತ್ ಶಾ ಅವರ ಜೊತೆಗೆ ಸೇರ್ಕೊಂಡು ಭಾರತೀಯ ಪ್ರಜಾಪ್ರಭುತ್ವವನ್ನ ನಾಶ ಮಾಡ್ತಾ ಇದೆ ಅಂತ Rahul Gandhi ಆರೋಪ ಮಾಡ್ತಾರೆ. ಇದು ಏನನ್ನ ಸೂಚಿಸುತ್ತೆ? BJP ಚುನಾವಣಾ ಆಯೋಗವನ್ನ ಬಳಸ್ಕೊಂಡು ಆಟ ಆಡ್ತಾ ಇದೆ ಅನ್ನೋ ಆರೋಪಕ್ಕೆ ಇದು ಪುಷ್ಟಿ ಕೊಟ್ಟಂತೆ ಕಾಣಿಸುತ್ತೆ. ಈ ಆರೋಪಗಳು ಬಂದ ನಂತರ BJP ಏನ್ ಮಾಡ್ತು? ಏನ್ ಮಾಡ್ಬೇಕಾಗಿತ್ತು? ಇಲ್ಲಪ್ಪ, ನಾವು ವೋಟ್ ಚೋರಿ ನಡೆಸೇ ಇಲ್ಲ, ಒಂದೇ ಒಂದು ನಕಲಿ ಮತ ಬಂದಿದ್ರು ಸಹ ನಾನು ಈಗ ರಾಜೀನಾಮೆ ಕೊಡೋಕೆ ಸಿದ್ಧ ಅಂತ ಯಾರು ಒಬ್ಬ ನಾಯಕ ಬಂದು ಹೇಳ್ಬೋದಿತ್ತಲ್ವಾ? ತನ್ನ IT ಸೆಲ್ಗಳ ಮೂಲಕ ರಾಹುಲ್ ಗಾಂಧಿಯ ವಿರುದ್ಧ ಈಗ ಕತ್ತಿ ಮಸೀದಿದ್ದಾರೆ. ಅವರ ಪತ್ರಿಕಾಗೋಷ್ಠಿಯನ್ನ ಲೇವಡಿ ಮಾಡ್ತಿದ್ದಾರೆ. Rahul Gandhi ಅವರ ಆರೋಪಕ್ಕೆ ಕೇಂದ್ರ ಸಚಿವ ಕಿರಣ್ ರಿಜಿಜು ಪ್ರತಿಕ್ರಿಯಿಸಿ, Rahul Gandhi ಪ್ರತಿ ಬಾರಿ ತಾವು ಸಿಡಿಸುವಂತಹ ಪರಮಾಣು ಬಾಂಬ್ ಸ್ಫೋಟಗೊಳ್ಳುತ್ತೆ ಅಂತ ಹೇಳ್ತಾರೆ, ಆದ್ರೆ ಅವರ ಪರಮಾಣು ಬಾಂಬ್ ಎಂದಿಗೂ ಸ್ಫೋಟಗೊಳ್ಳೋದಿಲ್ಲ ಯಾಕೆ ಅಂತ ಕೇಳ್ತಾರೆ. ಅಷ್ಟೇ ಅಲ್ಲ, Rahul Gandhi ಯಾವುದೇ ವಿಷಯವನ್ನ ಗಂಭೀರವಾಗಿ ಪರಿಗಣಿಸೋದಿಲ್ಲ ಅಂತ ಟೀಕೆ ಮಾಡ್ತಾರೆ. ಇನ್ನು BJP IT cell ಮುಖ್ಯಸ್ಥ ಅಮಿತ್ ಮಾಳ್ವಿಯ ಪ್ರತಿಕ್ರಿಯಿಸಿ, ನಮ್ಮ ವ್ಯವಸ್ಥೆಯನ್ನ ಪ್ರಶ್ನಿಸುವಂತ ಕೆಟ್ಟ ಅಭ್ಯಾಸವನ್ನ Rahul Gandhi ಹೊಂದಿದ್ದಾರೆ ಅಂತ ವ್ಯಂಗ್ಯ ಮಾಡ್ತಾರೆ. ಹಾಗೆ ಮುಂದುವರೆದು Rahul Gandhi ಅವರ ಹೇಳಿಕೆ ಪ್ರಕಾರನೇ ಒಂದು ಸಿಂಪಲ್ ಗಣಿತದ ಲೆಕ್ಕಾಚಾರ ಮಾಡೋಣ. Rahul Gandhi ಅವರ ಪ್ರಕಾರ ಆ ಮಹಿಳೆ ಪ್ರತಿ ಗಂಟೆಗೆ 20 ಬಾರಿ ಮತ ಹಾಕಿದ್ದಾರೆ ಅಂದ್ರೆ ಪ್ರತಿ 3 ನಿಮಿಷಕ್ಕೆ ಒಂದು ಮತ ಅಂತ ಆಯ್ತು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಬೆಳಿಗ್ಗೆ 7ರಿಂದ ಸಂಜೆ 6ರವರೆಗೆ ಅಂದ್ರೆ 11 ಗಂಟೆಗಳ ಕಾಲ ಮತದಾನ ನಡೆಯುತ್ತೆ. ಇಷ್ಟು ಕಮ್ಮಿ ಸಮಯದಲ್ಲಿ ಮತಗಟ್ಟೆ ಅಧಿಕಾರಿಗಳು ಆಕೆಯ ಗುರುತಿನ ಚೀಟಿಯನ್ನು ಗುರುತಿಸಬೇಕು, ಯಾವ ವಾರ್ಡ್ನಲ್ಲಿ ಆಕೆ ಹೆಸರಿದೆ ಅನ್ನೋದನ್ನ ನೋಡಬೇಕು, ಕೈಗೆ ಇಂಕ್ ಹಾಕಬೇಕು. ಇದನ್ನೆಲ್ಲ ಮೀರಿ ಆ ಮಹಿಳೆ 223 ಬಾರಿ ಮತ ಹಾಕಿದ್ದಾರೆ ಅಂತಂದ್ರೆ ಆಕೆ ಸೂಪರ್ ವುಮೆನ್ ಇರಬೇಕು. ಭದ್ರತಾ ಸಿಬ್ಬಂದಿಯವರ ಗಮನಕ್ಕೆ ಯಾಕೆ ಈ ವಿಚಾರ ಬಂದಿಲ್ಲ ಅಂತ ಅಮಿತ್ ಮಾಳ್ವಿಯಾ ಲೇವಡಿ ಮಾಡ್ತಾರೆ. ಸೊ ಎಲ್ಲಾ ಪ್ರಕ್ರಿಯೆಯನ್ನ ಮುಗಿಸಿ ಇನ್ನೊಂದು ಬೂತ್ನಲ್ಲಿ ಮತ ಚಲಾಯಿಸೋಕೆ ತೆಗೆದುಕೊಳ್ಳುವಂತ ಸಮಯವನ್ನ ನೋಡಿದ್ರೆ ಇದು ಸಾಧ್ಯನಾ ಅನ್ನೋ ಪ್ರಶ್ನೆ ಎದುರಾಗತ್ತೆ. ಅಸಲಿಗೆ ವಿರೋಧ ಪಕ್ಷದ ನಾಯಕರಿಗೆ ವಾಸ್ತವತೆಯ ಅರಿವಿಲ್ಲ ಅನ್ನೋದು ಇದರಿಂದ ಸ್ಪಷ್ಟ ಆಗತ್ತೆ. ಅವ್ರು ಈಗಲೇ ಬಿಹಾರದ ಸೋಲಿಗೆ ಒಂದು ನೆಪ ಹುಡುಕ್ತಿದ್ದಾರೆ ಅಂತ ಅಮಿತ್ ಮಾಳ್ವಿಯಾ ತಮ್ಮ ಟ್ವೀಟ್ನಲ್ಲಿ ಉಲ್ಲೇಖ ಮಾಡ್ತಾರೆ. ಸೊ Rahul Gandhi ಅವರು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದರ ಲೋಪಗಳನ್ನ ಎತ್ತಿ ತೋರಿಸಿದ್ರೆ BJP ಯಾಕೆ ಮುಗಿ ಬೀಳ್ತಾ ಇದೆ? ಯಾಕಂದ್ರೆ ಅದೇ ಅಲ್ವಾ ಸತ್ಯ. ಅದಕ್ಕೆ BJP ಮಾತೆತ್ತಿದ್ರೆ ಸಾಕು ರಾಹುಲ್ ಅವರನ್ನ ಸುಪ್ರೀಂ ಕೋರ್ಟ್ಗೆ ಹೋಗೋ ಕೇಳಿ ಅಥವಾ ಅಫಿಡವಿಟ್ ಸಲ್ಲಿಸೋ ಕೇಳಿ ಅಂತ ಹೇಳ್ತಾರೆ. ಆದ್ರೆ ತಮ್ಮ ಮೇಲಿರುವಂತಹ ಗಂಭೀರ ಆರೋಪಗಳಿಗೆ ಯಾಕೆ ಪ್ರತಿಕ್ರಿಯೆ ಕೊಡೋದಿಲ್ಲ?
ಇದು ರಾಜಕೀಯ ಕುಸಿತ ಅಲ್ಲ, ಇದು ದೇಶದ ಪ್ರಜಾತಂತ್ರವನ್ನ ಬುಡಮೇಲು ಮಾಡುವಂತ ಪ್ರಯತ್ನದಂತೆ ಕಾಣಿಸುತ್ತೆ. ಮತಗಳ್ಳತನ ಅನ್ನೋ ಆರೋಪ ಸಣ್ಣದಲ್ವೇ ಅಲ್ಲ, ಇದು ಸಂವಿಧಾನದ ಮೇಲಿನ ದಾಳಿ. ಬ್ರೆಜಿಲ್ ಮಾಡೆಲ್ ಫೋಟೋ ಬಳಕೆಯಿಂದಾನೇ ಅದು ಸ್ಪಷ್ಟ ಆಗತ್ತೆ. ಒಂದು ವೋಟರ್ ಐಡಿಯನ್ನ 22 ಬಾರಿ ಬಳಸಿದ್ದಾರೆ. ಅಡ್ರೆಸ್ ಇಲ್ಲದ ಮನೆಗಳಿಂದ ಸಾವಿರಾರು ಮತಗಳು ಚಲಾವಣೆ ಆಗಿದೆ. ಇದೆಲ್ಲ ಏನು ಹಾಗಾದ್ರೆ? ಇದು BJP ಚುನಾವಣೆಯನ್ನ ದುರ್ಬಳಕೆ ಮಾಡ್ಕೊಳ್ತಿದೆ ಅನ್ನೋದರ ಸಂಕೇತ ಅಲ್ವಾ? BJP Election Commission of India ಈ ಆರೋಪಗಳಿಗೆ ಉತ್ತರ ಕೊಡ್ಬೇಕಲ್ವಾ? ಆದ್ರೆ ಅವರು ರಾಹುಲ್ ಅವರ ವಿರುದ್ಧ ಮುಗಿಬೀಳ್ತಿದ್ದಾರೆ. BJP ದೇಶದ ಜನರನ್ನ ಮೋಸ ಮಾಡದಂತಲ್ವಾ ಇದು? ಹರಿಯಾಣ ಉದಾಹರಣೆಯೇ ಬಿಹಾರಕ್ಕೆ ಎಚ್ಚರಿಕೆ ಆಗ್ಬೇಕು. ಆದ್ರೆ ರಾಹುಲ್ ಅವರ ಪತ್ರಿಕಾಗೋಷ್ಠಿ ಬಿಹಾರದ ಮೊದಲ ಹಂತದ ಮತದಾನಕ್ಕೆ ಒಂದು ದಿನ ಮೊದಲೇ ನಡೆದಿದೆ. Rahul Gandhi ಎಚ್ಚರಿಸಿದ್ದಾರೆ, BJP ಇದೇ ರೀತಿ ಇದೇ ಮಾದರಿಯಲ್ಲೇ ಬಿಹಾರದಲ್ಲೂ ಸಹ ಚೋರಿ ಮಾಡುತ್ತೆ ಅಂತ. BJP ಹರಿಯಾಣದಲ್ಲಿ ಮಾಡಿದ್ದನ್ನ ಬಿಹಾರದಲ್ಲಿ ಪುನರಾವರ್ತಿಸಲಿದೆ ಅಂತ Rahul Gandhi ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸೊ ಬಿಹಾರದಲ್ಲಿ ಈಗ ನಡೀತಾ ಇರುವಂತಹ ಚುನಾವಣೆ ದೇಶದ ರಾಜಕೀಯಕ್ಕೆ ನಿರ್ಣಾಯಕ. ಇಲ್ಲಿ ನಕಲಿ ಮತಗಳನ್ನ ಸೇರಿಸಿದ್ರೆ ನಿತೀಶ್ ಕುಮಾರ್ ನೇತೃತ್ವದ NDA ಸರ್ಕಾರ ಉಳಿಯುತ್ತೆ. ಆದರೆ ರಾಹುಲ್ ಅವರ ಎಚ್ಚರಿಕೆ Congress ಮತ್ತು ಮೈತ್ರಿ ಪಕ್ಷಗಳಿಗೆ ಶಕ್ತಿಯನ್ನ ಕೊಟ್ಟಿದೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಈಗಲೇ ಕ್ರಮವನ್ನ ತೆಗೆದುಕೊಳ್ಬೇಕಲ್ವಾ? ವೋಟರ್ ಲಿಸ್ಟ್ಗಳನ್ನ ತಪಾಸಣೆ ಮಾಡಿಸಿ, ನಕಲಿ ಮತಗಳನ್ನ ತೆಗೆದುಹಾಕಿ. ಈಗಾಗಲೇ Rahul Gandhi ಚುನಾವಣಾ ಆಯೋಗದ ವಿರುದ್ಧ ಮಾಡಿರುವಂತಹ ಆರೋಪಕ್ಕೆ ಚುನಾವಣಾ ಆಯೋಗ ಕೂಡ ಉತ್ತರಿಸಬೇಕು. ರಾಹುಲ್ ಗಾಂಧಿಯ ಆರೋಪಗಳು ಕೇವಲ ಹರಿಯಾಣ ಅಥವಾ ಬಿಹಾರಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬದಲಿಗೆ ಇವು ದೇಶದ ಚುನಾವಣಾ ವ್ಯವಸ್ಥೆನ ಪ್ರಶ್ನೆ ಮಾಡುತ್ತೆ. BJP ವೋಟರ್ ಐಡಿಯನ್ನೇ ಚೋರಿಗೆ ಬಳಸ್ತಾ ಇದೆ ಅನ್ನೋದು ಸ್ಪಷ್ಟ ಅನ್ನುವಂಥ ಆರೋಪಕ್ಕೆ BJP ನೂ ಉತ್ತರಿಸ್ಬೇಕಲ್ವಾ? ಯಾಕಂದ್ರೆ ಇದು ದೇಶದ ಪ್ರಜಾತಂತ್ರವನ್ನ ಬುಡಮೇಲು ಮಾಡುವಂಥ ಪ್ರಯತ್ನ, ಸಣ್ಣ ಆರೋಪ ಅಲ್ಲವೇ ಅಲ್ಲ. ನೆಗ್ಲೆಕ್ಟ್ ಮಾಡಬೇಡಿ BJPಗರೇ, ನಿಮ್ಗೆ ಹೇಳ್ತಿರೋದು ನೆಗ್ಲೆಕ್ಟ್ ಮಾಡಬೇಡಿ. ಮತ ಎಣಿಕೆಗೆ 2 ದಿನಗಳ ಮೊದಲು ಹರಿಯಾಣ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ಏನ್ ಹೇಳ್ತಾರೆ? BJP ಗೆಲ್ಲತ್ತೆ ಮತ್ತು ನಮ್ಮಲ್ಲೊಂದು ವ್ಯವಸ್ಥೆ ಇದೆ ಅಂತ ಹೇಳಿರೋದನ್ನು ಸಹ ನಾಡಿನ ಜನ ಮರೆಯೋ ಹಾಗಿಲ್ಲ. ಈ ಹಿಂದೆ ಮೋದಿ ಆದಿಯಾಗಿ ರಾಹುಲ್ ಗಾಂಧಿಗೆ ಪಪ್ಪು, ಬಾಲಬುದ್ಧಿ ಏನೇನ್ ಪದ ಬಳಕೆ ಮಾಡ್ಬೇಕಿತ್ತ ಎಲ್ಲವನ್ನ ಮಾಡ್ಬಿಟ್ಟಿದ್ರು. ಇವರ ವರ್ಚಸ್ಸನ್ನ ಹೇಗೆ ಇಳಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರು, ಎಲ್ಲವನ್ನ ಮಾಡಿದ್ರು. ಈಗ Rahul Gandhi ವರ್ಚಸ್ಸು ಹೆಚ್ಚುತ್ತಾ ಇದೆ ಅಲ್ವಾ? ಮೋದಿ ಕೂಡ ಈಗ ರಾಹುಲ್ ಅವರನ್ನ ಪಪ್ಪು ಅಂತ ಕರೆಯೋ ಧೈರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅಷ್ಟೆಲ್ಲ ಬಾಲಬುದ್ಧಿ ಅನ್ನೋ ಪದವನ್ನ ರಾಹುಲ್ ವಿರುದ್ಧ ಮೋದಿ ಬಳಸಿದ್ರು ಸಹ ಈಗ ಮೋದಿಗೆ ಅದು ತಿರುಗುಬಾಣದಂತೆ ಆಗತ್ತೆ. ಈಗ ರಾಹುಲ್ ಅವರನ್ನ ಪಪ್ಪು ಅಂತಾಗ್ಲಿ ಅಥವಾ ಬಾಲಬುದ್ಧಿಯವರು ಅಂತಂದಾಗ್ಲಿ ಜರಿಯೋಕೆ BJPಗಳಿಗೂ ಸಾಧ್ಯ ಇಲ್ಲ. ರಾಹುಲ್ ಮುಖ್ಯವಾದ ವಿಷಯಗಳ ಕುರಿತು ಕ್ರಿಯಾತ್ಮಕವಾಗಿ ಯುವ ಪೀಳಿಗೆಯನ್ನ ನೇರವಾಗಿ ಸಂಪರ್ಕಿಸ್ತಾ ಇದ್ದಾರೆ. ಇಂತಹ ಸಂಪರ್ಕವನ್ನ ಹೆಚ್ಚಿಸೋಕೆ ಇದು ಉತ್ತಮ ಕ್ಷಣ ಕೂಡ ಹೌದು. BJP ಈಗ ಉತ್ತರ ಕೊಡಬೇಕು. ನಕಲಿ ಮತಗಳ ಬಗ್ಗೆ ದಾಖಲೆಗಳನ್ನ ಬಿಡುಗಡೆ ಮಾಡಬೇಕು. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಸ್ವತಂತ್ರತೆಯನ್ನ ಖಾತರಿಪಡಿಸಬೇಕು. ಇಲ್ಲ ಅಂತಂದ್ರೆ Rahul Gandhi ಅವರ ಹೈಡ್ರೋಜನ್ ಬಾಂಬ್ ಇನ್ನಷ್ಟು ದೊಡ್ಡದಾಗಿ ಸ್ಫೋಟಕವಾಗಿ ಬದಲಾಗಬಹುದು. ದೇಶದ ಜನ ಈಗ ಒಗ್ಗೂಡ್ಬೇಕು, ಪ್ರಜಾಪ್ರಭುತ್ವನ ಕಾಪಾಡೋಕೆ, ಚುನಾವಣಾ ಚೋರಿಗಳನ್ನ ತಡೆಯೋಕೆ. ಈ ಚರ್ಚೆ ಇಲ್ಲಿಗೆ ಕೊನೆ ಆಗ್ಬಾರ್ದು. ಸತ್ಯ ಹೊರಗೆ ಬರೋ ತನಕ, ಪ್ರಜೆಗಳ ಮತಕ್ಕೆ ನ್ಯಾಯ ಸಿಗೋ ತನಕ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅಂಟಿರುವಂತಹ ಕಳಂಕ ದೂರ ಆಗೋ ತನಕ ಈ ಹೋರಾಟ ಮುಂದುವರಿಬೇಕು. BJP ಈಗಲೇ ಉತ್ತರಿಸಿ, ಇಲ್ಲವಾದಲ್ಲಿ ಸತ್ಯ ನಿಮ್ಮನ್ನ ಮುಗಿಸತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.